ಹೊಳಲ್ಕೆರೆ ತಾಲೂಕಾ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ತಾಲೂಕಾ ಕಚೇರಿ ಸಭಾಂಗಣದಲ್ಲಿ ನಡೆದ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಶಾಸಕರಾದ ಎಂ. ಚಂದ್ರಪ್ಪ, ಮಾಜಿ ಶಾಸಕರಾದ ಉಮಾಪತಿ, ತಾಲೂಕಾ ದಂಡಾಧಿಕಾರಿಗಳಾದ ಕೊರಗುಂದಿ ವಿಜಯ್ ಕುಮಾರ್ ಹಾಗೂ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ವಿಶ್ವನಾಥ್ ಅವರು ಪುಷ್ಪ ನಮನವನ್ನು ಸಲ್ಲಿಸಿದರು. ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾನಿಲಯದ ಸುಮಿತ್ರಕ್ಕ ಮತ್ತು ಬಿಸಿಎಂ ಇಲಾಖೆಯ ವಿಸ್ತರಣಾಧಿಕಾರಿ ಪ್ರದೀಪ್ ಕುಮಾರ್, ವಿಶ್ವನಾಥನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಂಗಾರಪ್ಪ, ಬಿದರಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ದಾನವೇಂದ್ರ ದಿನೇಶ್, ಶಿವಪುರದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಗೀತಾ ಬಿ ತಿಪ್ಪೇಸ್ವಾಮಿ, ನಿವೃತ್ತ ಪ್ರಾಚಾರ್ಯ ಬಸವರಾಜ್ ಸಿ, ಬಸವರಾಜ್ ಯಾದವ್, ಶಿವಕುಮಾರ್ ಕೆಎಂ, ಜಿಲ್ಲಾ ಶಿಕ್ಷಣ ಸಂಘದ ಅಧ್ಯಕ್ಷರು ಶಿಕ್ಷಕರು ಜಯಪ್ಪ, ಗೋಪಿಕೃಷ್ಣ, ಪಾಂಡಣ್ಣ, ಎಂಸಿ ನಾಗರಾಜ್, ಶಿವಮೂರ್ತಿ, ತಿಮ್ಮಪ್ಪ, ಕೇಶವ್, ಪತ್ರಕರ್ತರಾದ ನಾಗರಾಜ್ ಕೆ, ದುಮ್ಮಿ ಚಿತ್ತಪ್ಪ, ಆವಿನಹಟ್ಟಿ ಸುರೇಶ್, ಸಮಾಜದ ಮುಖಂಡರು, ಬಾಂಧವರು, ವಿವಿಧ ಇಲಾಖೆಯ ತಾಲೂಕಾ ಮಟ್ಟದ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ನಾಗರಾಜ್ ಕೆ.
ಇತಿಹಾಸ, ಭಗವದ್ಗೀತೆ ಎಷ್ಟು ಹೇಳಿದ್ರು ಕೂಡ ತೀರದು. ಭಗವದ್ಗೀತೆಯಲ್ಲಿ ಬರ್ತಕ್ಕಂಥ ಒಂದೊಂದು ಸಂದರ್ಭನೂ ಕೂಡ ಬಹಳಷ್ಟು ಅರ್ಥಕಲ್ಪಿತವಾದಂಥ, ಸಂದರ್ಭೋಚಿತವಾದಂಥ ಮಾತುಗಳನ್ನು ಹೇಳಿರ್ತಕ್ಕಂಥದ್ದು. ನಾನು ಶಕುನಿ ಸಾಯ್ಬೇಕಾದ್ರೆ ನಕುಲ ಸಹದೇವನ ಯಾರು ನಮ್ಮ ನಕುಲ ಸಹದೇವ ಅವರ ಬಾಣದಿಂದ ಇವನು ಸಾಯ್ತಾನೆ ಶಕುನಿ.
ಅವರೆಲ್ಲ ಸಾಯಿಸೋದು ನಕುಲ ಸಾಯ್ತಾ ಇರ್ತಾನೆ. ಶ್ರೀಕೃಷ್ಣ ಪರಮಾತ್ಮ ಇಳಿದು ಹೋಗಿ, ನೀನು ಸಾಯಬೇಡಪ್ಪ, ನಾನು ಈ ಕುರುವಂಶ ನಾಶ ಆಗಲಿಕ್ಕೆ, ಅಧರ್ಮ ಅರಸಲಿಕ್ಕೆ ನಾನು ಎಷ್ಟು ಪ್ರಯತ್ನ ಪಟ್ಟಿದ್ದೀನೋ, ಇದು ಮುಗಿಸ್ಬೇಕಂತೇಳಿ ಅದಕ್ಕಿಂತ ನನಗಿಂತ ಹೆಚ್ಚು ಪ್ರಯತ್ನವನ್ನು ಮಾಡಿದಂಥವ್ನು ನೀನು ಕೂಡ. ಕೌರವರ ಕಡೆನೇ ಇದ್ದು ಆ ಸರ್ವನಾಶಕ್ಕೆ ಹೆಚ್ಚಿನ ಪಾತ್ರ ವಹಿಸಿದಂಥ ನೀನೇ. ಆ ಕಾರಣದಿಂದ ನೀನು ಸಾಯೋದು ಬೇಡ, ನಾನು ಬದುಕಿಸ್ತೀನಿ ಅಂತ ಹೇಳ್ತಾನೆ. ಇಲ್ಲ ಪರಮಾತ್ಮ, ನಾನು ಬದುಕೋದು ಅವಶ್ಯಕತೆ ಇಲ್ಲ, ನಾನೇನು ಅಂದ್ಕೊಂಡು ಬಂದಿದ್ದ ಕೆಲಸ ಮುಗಿದಿದೆ, ನಾನು ಬದುಕೋದು ಅವಶ್ಯಕತೆ ಇಲ್ಲ ಅಂದಾಗ ಶ್ರೀಕೃಷ್ಣ ಪರಮಾತ್ಮ ಒತ್ತಾಯ ಮಾಡ್ತಾನೆ ಮತ್ತೆ. ಆವಾಗ ಶಕುನಿ ಹೇಳ್ತಾನೆ, ಯಾವಾಗ ಯಾವಾಗ ಈ ದುರ್ಯೋಧನ ಅಂತ ಹುಟ್ಟುತ್ತಾನೋ ಆವಾಗ ನಾನು ಹುಟ್ಟಿಸು ಅಂತ ಹೇಳ್ತಾನೆ. ಯಾಕೆ? ನಾನು ನಾಶ ಮಾಡೋಕ್ಕೋಸ್ಕರ ಯಾವಾಗ ಯಾವಾಗ ದುರ್ಯೋಧನಂತ ಹುಟ್ಟುತ್ತಾರೋ ಆವಾಗ ನನ್ನ ಬೇಕಿದ್ರೆ ಆವಾಗ ಹುಟ್ಟಿಸು, ನಾನೇನು ಸಹಾಯ ಮಾಡಬೇಕು ಅದನ್ನು ಮುಗಿಸಕ್ಕೆ ಬರ್ತೀನಿ ನಿನ್ನ ಜೊತೆಗೆ, ಅದಕ್ಕೋಸ್ಕರ ನಾನು ಸಹಾಯಕ್ಕೆ ಬಿಡು ಅಂತ ಹೇಳ್ತಾನೆ. ಅಂದರೆ ಶ್ರೀಕೃಷ್ಣ ಪರಮಾತ್ಮ.
ಈ ಸಂಬಂಧಪಟ್ಟಂತೆ ಎಲ್ಲರೂ ಹಿರಿಯರು ಎಲ್ಲ ಹೇಳಿದ್ದಾರೆ. ಕೃಷ್ಣ ಕಿರೀಟ ಇಟ್ಟ ದೇವರಾಗಿಲ್ಲ, ಎಲ್ಲ ಸಾರಥಿಯಾಗಿದ್ಕೊಂಡು ನಮ್ಮ ಎಲ್ಲರನ್ನು ಒಂದು ಮಾರ್ಗದರ್ಶನ ಹಾಕಿ ನಮ್ಮನ್ನು ನಡೆಸ್ಕೊಂಡು ಹೋಗಿ ಯಾವ ರೀತಿ ನಾವು ಮುಂದಿನ ಜೀವನ ನಮ್ಮ ಜೀವನಗಳಲ್ಲಿ ಒಳ್ಳೆ ಒಂದು ಭಾವನೆಯನ್ನು ಮೂಡಿಸ್ಕೊಳ್ಬೇಕು ಅಂತಂದೇಳಿ ತಾನು ಬರೆದಂಥ ಭಗವದ್ಗೀತೆಯಲ್ಲಿ ಎಲ್ಲ ತೋರಿಸಿದ್ದಾರೆ. ಸೊ ಹೀಗಾಗಿ ಅವರು ಭಗವದ್ಗೀತೆಯಲ್ಲಿ ಏನು ನಮಗೆ ಮಾರ್ಗದರ್ಶನ ನೀಡಿದ್ದಾರೆ, ಆ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೆಯೋಣ ಅಂತಂದು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತು ಎಲ್ಲರೂ ಈ ಒಂದು ಜಯಂತಿಗೆ ಆಗಮಿಸಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಮತ್ತೊಮ್ಮೆ ಶ್ರೀಕೃಷ್ಣ ಜಯಂತಿಯ ಎಲ್ಲರಿಗೂ ಶುಭಾಶಯಗಳು. Thank you.
ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದಂಥ ಶ್ರೀ ತಹಶೀಲ್ದಾರ್ ಸಾಹೇಬರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಒಂದು ಅಂತಿಮ ಘಟ್ಟ ಒಂದು.
ತಾಲೂಕು ಆಡಳಿತದ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ.